ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಅನಾಥರಿಗೆ ರಕ್ಷಣೆ ಒದಗಿಸುತ್ತಿರುವ ಆಟೋ ರಾಜಣ್ಣ ಅವರನ್ನು ದಾವಣಗೆರೆಗೆ ಸೆರಾಕೇರಿಗೆ ಬರುತ್ತಿದ್ದಾರೆ. ಅವರ ಬಗ್ಗೆ ಮಾಹಿತಿ ತಿಳ್ಕೊಂಬಂದ್ಬಿಡೋಣ ಬನ್ನಿ.
ಹಾಗೆ ಬಂದ್ಬಿಟ್ಟು ಓಕೆ ದಾವಣಗೆರೆ ಸೆಂಟರ್ನ ಎಂ ಡಿ ಆಗಿರ್ತಕ್ಕಂಥ ಬಸವರಾಜ್ ಸರ್ ಕೂಡ ಹಾಗೆ ಛಲಗಾರರು, ಧೀಮಂತರು, ಹಿಡಿದ ಕೆಲಸವ ಬಿಡದೆ ಪಟ್ಟು ಹಿಡಿದು ಮಾಡುವವರು, ತಮ್ಮ ಕೆಲಸವನ್ನ ತಮ್ಮ ಕಷ್ಟವನ್ನೆಲ್ಲ ಮರೆತು ನಗುವಿನ ಚಿಲುಮೆಯನ್ನ ಚಿಮ್ಮಿಸುವವರು, ಕಷ್ಟ ಸಂಕಟಗಳ ಮಧ್ಯದಲ್ಲೂ ಆಲದ ಮರವಾಗಿ ಬೆಳೆದು ಅನೇಕರಿಗೆ ನೆರಳಾಗಿ ನಿಂತವರು, ಸದಾಕಾಲ ಹಸನ್ಮುಖಿಯಾಗಿರುವವರು, ಮಾತುಗಾರರು, ಕತೆಗಾರರು, ಸ್ಫೂರ್ತಿದಾಯಕರಾಗಿ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಹಿರಿಯರಿಂದ ಹಿಡಿದು ಕಿರಿಯರ ತನಕ ಆರೋಗ್ಯದ ಮಹತ್ವವನ್ನು ಕೊಡುವುದರ ಜೊತೆಗೆ ಹಾಗೆ ಬಂದ್ಬಿಟ್ಟು ದಾವಣಗೆರೆ ಸೆಂಟರ್ನ ದಾವಣಗೆರೆಯಲ್ಲಿ ಈ ಒಂದು ಸೆಂಟರ್ ಅನ್ನ ಸ್ಥಾಪಿಸಿದಂತ ವ್ಯಕ್ತಿ, ಹಾಗೆ ಸೆರಾಕೇರ್ ಸೆಂಟರ್ನ ಉತ್ತರ ಕರ್ನಾಟಕಕ್ಕೆ ಹಾಗೆ ಆಂಧ್ರ ಪ್ರದೇಶಕ್ಕೂ ಕೂಡ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ ಬಸವರಾಜ್ ಸರ್ ಅವ್ರಿಗೂ ಕೂಡ ನಾವು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಾಗೆ ಪುಷ್ಪಗುಚ್ಛವನ್ನ ನೀಡುವುದರ ಮೂಲಕವಾಗಿ ಸ್ವಾಗತವನ್ನು ಕೋ- ಕೋರೋಣ ಅಪ್ಪ ಅಮ್ಮ.
ಇತ್ತು ಅಂತ. ಯಾಕೆ ಅಂದರೆ ದುಷ್ ಆ, ಚಟ. ನನ್ನ ಫ್ರೆಂಡ್ಸು ಅವರು ತಪ್ಪು ದಾರಿಯಲ್ಲಿ ನಾನು ನಡೆಸ್ತಾ ಇದ್ರು. ನಡೆಸ್ತಾ ಇದ್ದೆ ಅಂದರೆ ಎಣ್ಣೆ ಹೊಡಿಬೇಕು ಡೈಲಿ, ಎಣ್ಣೆ ಹೊಡಿಬೇಕು, ಸಿನಿಮಾ ನೋಡ್ಬೇಕು ಡೈಲಿ. ಅದಕ್ಕಾಗಿ ಕಳ್ತನ ಮಾಡೋದು. ನಾವು ಕಳ್ತನ ಮಾಡಿದ್ರೆ ಆ, ಅಕ್ಕಪಕ್ಕ ಕಳ್ತನ ಮಾಡೋದು, ಎಲ್ಲೇನ ಬಿಲ್ಡಿಂಗಲ್ಲಿ ಕಂಬಿ ಸ್ಟೀಲ್ ಇದ್ದರೆ ಅಲ್ಲಿ ಕಳ್ತನ ಮಾಡೋದು, ಆ, ಹಿತ್ತಾಳೆ ಸಾಮಾನುಗಳು ಕಳ್ತನ ಮಾಡೋದು, ಬಟ್ಟೆಗಳು ಕಳ್ತನ ಮಾಡೋದು. ಕುಡಿಯೋಕೆ ಡೈಲಿ ನಮ್ಗೆ ದುಡ್ಡು ಬೇಕು. ಆ ಒಂದು ವಿಷಯಕ್ಕಾಗಿ ನಾವು ತಪ್ಪು ದಾರಿ ನಡುವಾಗ ಕೊನೆಗೆ ನನ್ನ ತಾಯಿ ಮಾಂಗಲ್ಯ ಕೂಡ ಕಳ್ತನ ಮಾಡಕ್ಕೆ ಬಂದೆ. ಕಳ್ತನ ಮಾಡಿ ನನ್ನ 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 ಸ್ನೇಹ ಹ್ಮ್
ತಕ್ಷಣ ವಾಪಸ್ ಕಳಿಸ್ಬಿಡ್ತಾರೆ. ನೀವು ಕ್ಯೂರ್ ಆಗೋ ತನಕನೂ ಇಟ್ಕೊಂಡು ಮಾಡ್ತಾ ಇದ್ದೀರಾ.
ನಾನು ಯಾರನ್ನೂ ಆಚೆ ಕಳ್ಸಲ್ಲಮ್ಮ.
ಆಮೇಲೆ ನೀವು ಕಳ್ಸಲ್ಲ ಸರ್, ಈ ಕಡೆ ಎಲ್ಲ ಆಶ್ರಮದಲ್ಲಿ ನೋಡಿದ್ದೀನಿ
ಆಯ್ತು. ಯಾ- ಆ, ನಂದು ಏನಂದ್ರೆ ನಾನು ಭಿಕ್ಷೆ ಬೇಡೋದು ನನ್ನ ಜನಕ್ಕಾಗಿ. ಸಾಯೋವರೆಗೆ ನನ್ನ ಆಶ್ರಮದಲ್ಲಿ ಇದ್ದು ಸಾಯ್ಬೇಕು ಅವರು. ಅವ್ರು ಇಷ್ಟಪಟ್ಟು ಹೋದ್ರೆ ನಾನು ಹೋಗ್ಲ ಬಿಟ್ಬಿಡ್ತೀನಿ. ಆದ್ರೆ ಯಾರಿಗೆ ಬಲವಂತ ಮಾಡಿ ಇರುವಂತ ಹೇಳಲ್ಲ. ಅದು ನನ್ನ ಮನೆ ಇಲ್ಲ, ಅವ್ರದ್ದು ಮನೆ ಅದು.
ಸರ್. ನಿಮ್ಮ ನಂತರದಲ್ಲಿ ಮುಂದುವರಿಯೋದು ಹೇಗೆ ಅಂತ, ನಿಮ್ಮ ನಂತರದಲ್ಲಿ ಮುಂದುವರಿಯೋದು ಅಷ್ಟೇ.
ಏನಮ್ಮ?
ನಿಮ್ಮ ನೆಕ್ಸ್ಟ್.
ನಾನೇನಾ ನೆಕ್ಸ್ಟ್ ಲೈಫ್ ನನ್ನ ಮಕ್ಕಳು ಮಾಡ್ಬೇಕಷ್ಟೇ.
ಹ್ಞೂ ಹ್ಞೂ.
ಅದಕ್ಕೆ ನಾನು ಅಲ್ಲಿ ಇಟ್ಟಿದ್ದೀನಿ. ನಾನು ಬೇರೆ ಮನೆ ಮಾಡ್ಕೊಂಡಿರ್ಬೋದು. ಅದೇ ಆಶ್ರಮದಲ್ಲಿ ಐದನೇ ಮಾಡಲ್ಲಿ ನನ್ನ ಹೆಂಡತಿ, ನನ್ನ ನಾಲ್ಕು ಮಕ್ಕಳು ಅಲ್ಲೇ ಬದುಕ್ತಾ ಇದೀವಿ.
ದಾವಣಗೆರೆ ಅಪ್ಪ ಅಮ್ಮಂದಿರು ಅವತ್ತು ಪ್ರಶ್ನೆ ಕೇಳಿದ ಜನ ಇವತ್ತು ಎಷ್ಟೋ ಜನಕ್ಕೆ ಫ್ರೀಯಾಗಿ ಥೆರಪಿ ಕೊಡೋಕೆ ತುಂಬಾ ಹೆಲ್ಪ್ ಮಾಡಿದೀರಾ. ಸೊ ತುಂಬಾ thanks. ಯಾಕೆಂದ್ರೆ ನಿಮ್ಮ ಪ್ರೀತಿ, ಸಹಕಾರ, ನಿಮ್ಮ ಸಪೋರ್ಟ್ ಇದೇ ತರ ಯಾವಾಗ್ಲೂ ಇರ್ಲಿ. ನೀವು ಇನ್ನೊಬ್ರಿಗೆ ಏನಾಗಿರ್ಬೇಕು, ಆಸರೆ ಆಗಿರ್ಬೇಕು, ಇನ್ನೊಬ್ರ ಜೀವ ಕಟ್ಟೋ ತರ ಇರ್ಬೇಕು, ಇನ್ನೊಬ್ರ ಜೀವನನ ಕಿತ್ಕೊಳ್ಳೋ ತರ ಇರ್ಬಾರ್ದು. ನೀವ್ ಇನ್ನೊಬ್ರಿಗೆ ಜೀವ ಕಟ್ಟೋರಂತ ತೋರ್ಸಿದಿರಾ. ಇನ್ನು ಎಷ್ಟು ನಾಲ್ಕು ಸೆಂಟರ್ ಇದೆಯಲ್ವಾ, ಅಲ್ಲಿ ಎಷ್ಟೋ ಜನಕ್ಕೆ ಸೆಂಟರ್ ಸೆಂಟರ್ ಇರ್ಲಿಲ್ಲ ಮುಂಚೆ. ಸೆಂಟರ್ ಮಾಡಕ್ಕೆ ಹೆಲ್ಪ್ ಮಾಡಿದ್ಯಾರು? ಜೋರಾಗಿ ಜೋರಾಗಿ. ಹಾಗಾದ್ರೆ ನೀವು ಜೀವ ಕೊಡೋರ, ಜೀವ ಕಿತ್ಕೊಳ್ಳೋರ? ಜೋರಾಗಿ. ಇನ್ನು ಮುಂದೆ ಜೀವ ಕೊಡೋರಾಗಿರ್ಬೇಕು, ಜೀವ ಕಿತ್ಕೊಳ್ಳೋ ತರ ಇರ್ಬಾರ್ದು. ನೀವು ಆ ತರ ಇರಲ್ಲ, ಇನ್ನೂ ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡೋ ತರ ಇರ್ತೀರಾ. ಈ ಜಾಗದಲ್ಲಿ ನಮ್ಮನ್ನ ಬೆಳೆಸಿ ಇವಾಗ ಸೆರಾಕೇರ್ ಕಂಪನಿಲಿ ಬಂದು ಆಂಧ್ರ ಪ್ರದೇಶದಲ್ಲಿ ಈ ತರ ಒಂದು ಸೆಂಟರ್ಗಳನ್ನ ಎಸ್ಟಾಬ್ಲಿಷ್ ಮಾಡಕ್ಕೆ ನಮಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಪೋಸ್ಟ್ ಈಗ ಸೆರಾಕೇರ್ ಕಂಪನಿಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನಿಮ್ಮ ಆಶೀರ್ವಾದ. ಇಲ್ಲಿ ಬೇರೆ ಬಂದಿದ್ದೀವಿ. ನಮಸ್ತೆ ನಮಸ್ತೆ. ಆಕ್ಚುಲಿ ಅಣ್ಣ ಅಣ್ಣನ ಹತ್ರ ಒಂದು ರಿಕ್ವೆಸ್ಟ್, ನಿಮ್ಮ ನೂರ ಎಂಬತ್ತು ರೂಪಾಯಿ, ನೂರ ತೊಂಬತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಈ ತರ ಮಾತ್ರನೇ ಆಟೋ ಸರ್ಗೆ ದಾವಣಗೆರೆಯಿಂದ ಹೆಲ್ಪ್ ಹೋಗ್ತಾ ಇದೆ. ಇನ್ಮೇಲೆ ನಾವೊಂದು ಡಿಸೈಡ್ ಮಾಡಿದ್ವಿ, ಮುನ್ನೂರು ರೂಪಾಯಿ ಕೊಡಬೇಕು.
ಸಾವಿರಾರು ಜನರ ಅನಾಥರಿಗೆ ತಂದೆಯಾಗಿರುವಂತಹ ಆಟೋ ರಾಜಣ್ಣ ಸರ್ಗೆ ಈಗ ಸನ್ಮಾನ ನಡೆಯುತ್ತಾ ಇದೆ ದಾವಣಗೆರೆಯ ಸೆರಾಕೇರ್ ವತಿಯಿಂದ. ಎಲ್ಲ ಅಪ್ಪ ಅಮ್ಮಂದಿರು ಅವ್ರ ಜೊತೆಗೆ ಖುಷಿಯನ್ನು ಹಂಚಿಕೊಳ್ಳುತ್ತಿದ್ದಾರೆ. ಇವರ ಜೊತೆಗೆ ಸೆರಾಕೇರ್ ನಡೆಸುವಂತಹ ಬಸವರಾಜ್ ಸರ್ಗೂ ಅಭಿನಂದನೆಗಳನ್ನು ತಿಳಿಸೋಣ. ನೋಡಿ, ಮನೆಯಲ್ಲಿ ಒಬ್ಬರು ಹೆಚ್ಚಿಗೆ ಬಂದರು ಅಂತಂದರೆ ನಾವು ಬೇಜಾರು ಮಾಡ್ಕೊತೀವಿ. ಅವರು ಯಾವುದೇ ಒಂದು ಮುಜುಗರ ಇಲ್ಲದೇನೆ ಅನಾಥ ಮಕ್ಕಳನ್ನ, ಅನಾಥ ತಂದೆ ತಾಯಿಗಳನ್ನ ಸೇವೆ ಮಾಡ್ತಾ ಇದ್ದಾರೆ. ಸುಮಾರು ಸಾವಿರಾರು ಗಟ್ಟಲೆ ಇವರ ಆಶ್ರಮದಲ್ಲಿದ್ದಾರೆ ಅನಾಥರು. ಇವರಿಗೆಲ್ಲರಿಗೂ ಊಟದ ವ್ಯವಸ್ಥೆ, ಆಸ್ಪತ್ರೆ ವ್ಯವಸ್ಥೆ ಯಾವುದೇ ಒಂದು ಸರ್ಕಾರದ ವತಿಯಿಂದ ಇಲ್ಲ. ಎಲ್ಲ ಕೇವಲ ದಾನಿಗಳಿಂದ ನಡೀತಾ ಇದೆ ಇವರ ಆಶ್ರಮ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಇವರಿಗೆ ಮಾಡಿ. ಅವ್ರು ಯಾರ ಹತ್ರನೂ ಕೇಳ್ತಾ ಇಲ್ಲ, ನಮ್ಮ ತಿಳುವಳಿಕೆಯಿಂದ ಮಾತ್ರ ಕೊಟ್ಟರೆ ಇಸ್ಕೊತಾರೆ, ಇಲ್ಲದ್ರೆ ಇಲ್ಲ. ಸ್ನೇಹಿತರೆ, ಇವರಿಗೊಂದು ಅಭಿನಂದನೆ ತಿಳಿಸುತ್ತಾ ನಮಸ್ಕಾರಗಳು ಎಲ್ಲರಿಗೂ.